ಹನುಮಪ್ಪ ಬಾಳ ದೊಡ್ಡವಂತ ತಂಗಿ ಹನುಮಂತನ ಸುದ್ದಿ ತಗದ ನಿನಗ ಹೇಳ ದೊಡ್ಡವಂತ ಬಂಡ ಮಾಡ ಬ್ಯಾಡ್ರಿ ಮನ ತಾಯಿ ಅಂಜನಾವತಿ ಗರ್ಭವತಿ ಎದ್ವಾ ಮೂಡಿದ್ದಪ್ಪ ಹನುಮಂತ ತಾಯಿ ಹೊಟ್ಟಿ ಒಳಗ ಕೊತ್ತ ಹನುಮಂತರಿ ಏನಂತ ಏನತ್ತೆ ಏ ಚೋಟಿ ಅರಿವಿ ನೊಂಗ ಯವ್ವ ನಿನ್ನ ಹೊಟ್ಟೆ ನನ್ನ ಶರೀರ ಮಾತ್ರ ತೋರ್ಸಾವಲ್ಲ ಭೂಮಿ ಆಗ ಆಗ ಬಂದ ಬಳಿಕ ನಾನು ಶರೀರ ಜಗಕ್ಕ ತೋರ್ಸ ಚೋಟಿ ಅರಿಬಿ ನುಂಗ ತಾಯಿ ನಿನ್ನ ತಾಯಿ ಅಂಜನಾ ದೇವಿ ಚೋಟಿ ಅರಿಬಿ ನುಂಗ್ಯಾಳು ನಾವ ನುಂಗಿದ ಅರಿಬಿ ಕಟ್ಕೊಂಡೆ ಅಪ್ಪ ಮ್ಯಾಗ ಕೈಪ ಮಾಡಿ ಕಟ್ಟಗೊಂಡ ಹೊರಗ ಬಂದ ಹಣಮ ದೇವ ಬಂದ್ರಲ್ಲ ನಿಮ್ಮ ಅಪ್ಪ ದೊಡ್ಡ ಕಾಕ ಕೇಳೋ ಜಗ ಅವನ ಹೊಟ್ಟಾಗಿ ಎದ್ದ ಗರಿಬಿಯನ್ನು ಹಣಮಪ್ಪ ಬಹಳ ದೊಡ್ಡವ ಅಂತ ಹೇಳಿದ್ರಲ್ಲ ನಿಮ್ಮ ಹಣಮನ ಜಲಮ ಬಾಳ ಬಿರಿ ಇತ್ತು ಯಾವಾರ ಬಹಳ ತಂಗಿ ನಮ್ಮ ಅಂಜನಾ ದೇವಿ ಗರ್ಭವತಿ ಇದ್ದಾಗ ಹೊಟ್ಟೆ ಕೂತು ಅದ್ರ ಅದು ನಮ್ಮ ಹಣಮಾಪ ಹೌದು ಹೌದ್ ಹೌದ್ರಿ ನಾನ್ ನಮ್ಮ ಮಸೀದಿನ ಹಣಮಾಪ ಮಾಪ ಏನಂತ ಹೇಳಿ ಏನಂತ್ರಿ ಯಾವ ನನ್ನ ಶರೀರ ಮಂದಿಗೆ ತೋರ್ಸಾವಲ್ವಾ ನಾನು ಒಂದ್ ಜರ ನುಂಗ ಅರಿಬಿ ನುಂಗಿದೆ ಅಂದ್ರೆ ಕೈಪು ಮಾಡಿ ಕಟ್ಟಕೊಂಡ ನನ್ನ ಅವಯ್ಯವ ಮುಚ್ಕೊಂಡು ಬರುತ್ತೆ ಹೌದೇವ ಮತ್ತ ಮೌಲಾಕ ನಿಮ್ಮ ಅಪ್ಪ ಏನ ಸತ್ತಿದ್ದ ನಾವು ಒಂದಾಗ ಏನ ಅರಿಬಿ ನುಂಗ್ ಸುಡ್ಲಾಕಿವನು ಇವಳ ಮನ ಕಟ್ಟಿಗೆ ಸಜ್ಜನ ಹೌದ್ರಲ್ಲ ಮಸಿ ಯಾಕಂದ್ರ ಇಲ್ಲಿ ನಿನ್ನ ಹಣ ಮಾಪ ಕಮ್ಮಿ ಕಡಿಮೆ ನೀನು ಹುಟ್ಟಿದ ಬಳಕಿನ ಸುದ್ದಿ ಹೇಳ್ತೀನ ನೀ ಹುಟ್ಟೇ ಇಲ್ಲ ಅವಾಗ ನಿನ್ನ ಸುದ್ದಿ ಮಾಡಿ ಸುದ್ದಿ ನಾ ಹೇಳತ್ತೀನಿ ಹೌದು ಹೌದು ನನಗೆ ನಿನಗೆ ಜಮೀನು ಆಸ್ಮಾನ ಫರ್ಕ್ ಅದ ಹೌದು ಹೌದುಲ ಮೌಲ್ಯಕ್ಕಕ ಮಾ ಇದು ಅಲ್ಲದ ಮತ್ತೊಂದು ಮಾತು ಹೇಳ್ಯಾನ್ರಿ ಮತ್ತೇನು ಹೇಳ್ದನ ಪ್ರಶ್ನೆ ಒಂದ್ ಕೇಳ್ಯಾ ನೋಡು ಏನತ್ ಕೇಳೇನ್ರಿ ರೀ ಗಾಂಡ ಸತ್ತಂದ್ರೆ ಹೆಂಡ್ತಿ ಕೊಳ್ಳಾಗಿನ ತಾಳಿ ತೆಗಿತಾರತ್ತು ಕಾಲನ ಕಾಲುಂಗುರು ತೆಗಿತಾರ ತಣಿ ಮ್ಯಾಗಿನ ಕುಕುಮ ಅಳಸ್ತಾರತ್ತ ಇವೆಲ್ಲ ಗಂಡ ಸಾತ್ರ ಅಂದ್ರೆ ತagitare ತagitaru ಯಾನ್ ತಿ ಅಂದ್ರೆ ನಮೂ ಏನು ತagitaru ಅಂತ ಕೇಳಾತಾರ ಆ ಊರುಪಡಿ ಅಲ್ಲ ಗಾಂಡ ಸಾತ್ರ ಇವೆಲ್ಲ ತagitare ಅಂದಿ ಹೌದೇ ನಿನ್ನ ಮಾತು ಇದೆ ಜನರಲ್ ಯಾವುದು ಇದೇನ ಪುರಾಣಿಕ ಅಲ್ಲ ಅಲ್ಲಾ ಜನರಲ್ ಅಕ್ಕಲೇ ಹೇಳ್ತಾನೆ ನಿನಗ ಹೌದಲ್ಲ ಗಂಡ ಸಾತ್ ಅಂದ್ರೆ ಇವೆಲ್ಲಾ ತagitare ಅಂತ ನೀ ಹೇಳ್ತಿ ಹೌದು ಗಂಡ ಇರ್ಥಾಪಕಿನೋಮಿ ತagitare ಇತ್ತು ನೆಲ ಹಾ ಯಾರಿ ಗಾಂಡ ಸತ್ ಬಳ ಕಟ್ಟ ತೆಗಿಯಂಗಿಲ್ಲ ಗಾಂಡ ಇರತಾ ತೆಗಿತಾರೆ ಹೆಚ್ಚು ಕಮ್ಮಿ ಐದೇಶಿ ಮಾಡೋತಕ್ಕ ಇರಾಂಗೇ ಕೊಳ್ಳಾಗ ಹೆಣಿಮೆ ಕೂಡಿ ಹೌದ್ ಹೌದಾ ಮಗಳ ತುಂಬಿ ಗರ್ಭವತಿಯಾಗಿ ಡಿಲಿವರಿ ನಡೀ ನಡಿದಂತ ಟೈಮದೊಳಗೆ ಅವಾಗ ಹೆಣ್ಣಮಗಳ ಡಿಲಿವರಿ ಆಗುವಂತ ಟೈಮ್ ಒಳಗ ಲೌಕರ್ ಡಿಲಿವರಿ ಆಗಂಗ ಕಾಣ್ಲಿಕ್ಕಂದ್ರ ಏನ್ ಹಣಿ ಮ್ಯಾಗಿನ ಕುಕ್ಮ ಅಳಸ್ತಾರ ಹೌದು ಕೊಳ್ಳನ ತಾಳಿ ತಗಿತಾರ ಕಾಲನ ಕಾಲುಂಗ್ರ ತಗಿತಾರ ದನ ಬಳಿ ಹೊಡಿತಾರ ಹೌದ್ರ ಅವಾಗ ಏನ್ ಇರ್ತೀವ ಯಾ ನಿಗ್ರ ಬಡದಿರ್ತೀವ ಇಟ್ಟ ಹೇಳಿ ಏನು

ಹಂಗ ಕುರುಬರ್ ಮುಂದ ಗಾಂಡ ಸತ್ತ ಬಳಕ ತಗಿತಾರು ಗಾಂಡ ಸತ್ತ ಬಳಕ ಎಲ್ಲಾ ಅದಾತತಿ ಇದಾತತಿ ನಿನಗ್ ಒಂದ್ ಮಾತ್ ಹೇಳ್ತನು ಒಂದ್ ಮಾತ್ ಹೇಳ್ರಿ ಅವ್ರ ಏನದ್ರಿ ಇಕಿ ಹೆಂಡತಿ ಸತ್ತಳ ಅಂದ್ರ ಮತ್ತೊಂದು ಮದಿವಿ ಮಾಡ್ಕೊತಾನತ ನೀವ ಹಾ ಮತ್ತೊಂದ್ ಹೊಸಾದ ತರ್ತಾನತ್ತ ಹೊಸ ಒಂದ್ ಮಾತ್ ಹೇಳ್ತನಿ ಕೇಳು ಕೇಳಿವ ನಿಂದು ಪೈಲಾದ ಗಾಡಿ ಎತ್ತ ಶೋರೂಮ್ ಕೊಡ್ತಾರ ನಿಂದು ಎರಡನೇದ ಶೋರೂಮ್ ಅಲ್ಲ ಸೆಕೆಂಡ್ ಎಂಡ ಬರ್ತೇತಿ ಅದ ಸೆಕೆಂಡ್ ಹ್ಯಾಂಡ್ ಗಾಡಿನ ಆತ ಪೈಲಾದ ಏನು ಮಾಡ್ಕೋತಿ ನೋಡ ಅದಟ್ಟ ಅಟ್ಟ ಚೊಕ್ ಶೋರೂಮದಿಂದ ಬಂದಂಗ ಗಾಡಿ ಶೋರೂಮ್ ಹೆಂಗ್ ಬರ್ತೇತಿ ನೋಡ ಹಂಗ್ಲಾರ ಯ್ರಾಗ ಮುಕ್ ಆಗ್ಲಾರ ಕೊಡ್ತಾರ ಎಲ್ರಿ ಕೇಲ್ ಆಗಿತ್ತು ನೀ ಸೆಕೆಂಡ್ ಹ್ಯಾಂಡ್ ಆಗಿದ್ದೇತಿ ಕೊನಿ ನಿನಗು ಒಂದು ಸೆಕೆಂಡ್ ಹ್ಯಾಂಡ್ ಗಂಟೆ ಬಿಡತೈತಿ ಬಾಂಡ್ ಸೆಕೆಂಡ್ ಡೈರೆಕ್ಟ್ ಶೋರೂಮ್ ಗಾಡಿ ಅವ್ರಿಗೆ ಹಿಡದೇ ನಿನಗ್ ಶೋರೂಮ್ ಗಾಡಿ ಕೊಡ್ಲಾಕ ಏನ್ ಡ್ಯೂಪ್ಲಿಕೇಟ್ ಆಗಿತಿ ಅದ ಅವ್ರಿಗೆ ಗೊತ್ತಿರ್ತೈತಿ ಯಾಕಂದ್ರ ಎಲ್ಲಾ ಕಡೆ ಕರಿತಾರ ಮೊದಲಿನ ಹೆಣ್ತಿ ಇದಳು ಅಂದ್ರ ಮಾತ್ರ ನಿನ್ನ ಎಲ್ಲದಕ್ಕೂ ಬರೀ ಒಂದ್ ಮದ್ವಿ ಹಂದ್ರದಾಗ ನೂಲು ಸುತ್ತ ಮಗಿ ಹಿಡ್ಲಾಕ ನೂಲ ನಿನ್ನ ಕರಿತಾರ ಯದಕ್ರಿ ಮೊದಲಿನ ಹೆಣ್ತಿ ಇದ್ದಳು ಅಂದ್ರ ಮೊದಲಿನ ಮುತ್ತಾನಂದ್ರ ಅಟ್ಟ ನಿನ್ನ ಕರಿತಾರ ಅಲ್ಲಿ ಮೊದಲಿನ ಹೆಣ್ತಿ ಸತ್ತ ಎರಡನೇ ಜರಕಾರ ನಿನ್ನ ನೂಲು ಮುಂದೆ ಕರಿಯಂಗಿಲ್ಲ ಕಟ್ಟೋ ಆ ಕಡೆ ಗಟಾರ ದಂಡಿಮೆ ಆತರ ಬೇ ಹರಾಮ್ ಗೋರು ಅಂತಾರ ಹೇ ಹಿಂಗ ತಾರತ್ ಹಂಗ ನಿನ್ನ ಸೈತ ಮುಂದ ಕರಿಯಂಗಿಲ್ಲ ಇಲ್ಲ ಬರೇ ಒಂದ ಕಟ್ಟತ್ ಹೇಳಿ ಮಾಡ್ತಾರ ಏನಂತ ಹೇಳಿ ಅಂತ ನೀರಿಗೆ ಪರಡಿ ಬಿಡ್ತಾರ ನೋಡು ನೀರಿನ ಒಳಗೆ ಬಿಡ್ತಾರಲಿ ಪರಡಿ ಬಿಡ್ಬೇಕಾದ್ರು ಮೊದಲಿನ ಮುತ್ತೋ ತನ ಇದ್ದವಂಗೆ ಅಷ್ಟೇ ಪರಡಿ ಬಿಡ್ಲಕ್ಕ ಮುಂದೆ ಕರಿತಾರ ಹೌದು ನಿನ್ನ ಮುಂದಕ್ಕೆ ಕರಿಯಂಗಿಲ್ಲ ಯಾಕ ಅದ್ಯಾಕ ಅದಿತ್ತ ನನಗೆ ಹೆಂಡತಿ ಸತ್ತ ಅನ್ನೋ ದಿನ ಮುತ್ತೊತಾಯ್ತು ಮುತ್ತೊತನ ಐತತ್ ಹೋಗಬೇಕು ಅಲ್ಲಿ ಹೋಲೇ ಸಾಧ್ಯ ಇಲ್ಲ ಬರ್ಲಾಕ್ ಬರಂಗಿಲ್ಲ ಬರ್ ಹಂಗ ನಿನಗ ಹೆಂಗ್ ನೋಡು ಮತ್ತೆ ಒಂದ್ ಬಿಟ್ಟು ಇನ್ನೊಂದು ತೊರ್ತು ನಂದಿ ಅಂದ್ರಲ್ಲ ನೀವು ಒಂದು ಬಿಟ್ಟು ಹತ್ತು ತಗೊಂಡ್ಬಾ ತಗೊಂಡ್ಬಾ ಮತ್ತ ನನ್ನ ಅದೊಂದು ಗೊಂಬಿರ ತರಬೇಕ ಸಾಕರಿ ಗೊಂಬಿರ ಬೇಕ ಮತ್ತ ನಂದ್ ಬಿಟ್ಟು ಹಿಂದ ಸೂರ್ ಬಡಿತಿ ಅಂತ ತರ್ತಿವ ಮದ್ವಿ ಮಾಡ್ಕೊಂಡ ಕಡಿಗೆ ತಾಳೆ ಅವ್ರು ತಗೊಂಡ್ ಮಾಡ್ಕೋಬೇಕ ಅಲ್ಲೇ ಎಲ್ಲ ಬರುವುದಿಲ್ಲ ನೀವ್ ಒಂದಾಗು ಎರಡಾಗು ಹತ್ತಾಗು ನೂರಾಗು ಬರ್ಬೇಕ ಮತ್ತ ನನ್ನ ಅದೊಂದು ಹೆಣ್ಣ ಬರ್ಬೇಕ ಹೌದ್ ಹೌದ್ ಅಕಿನ ಬಿಟ್ರ ಮತ್ತೊಂದೇನ ತರಂಗಿಲ್ಲ ಸಾಧ್ಯ ಇಲ್ಲ ಅದಕ್ಕ ಏನ್ ಹೇಳಕತ್ತೀರಿ ಪೈಗ ಏನಂತ ಹೇಳ್ತಾರೆ ಇದು ಅಲ್ಲದ ಇನ್ನೊಂದ್ ಮಾತ್ರ ಹೇಳಿ ವೀರಭದ್ರ ಬಾಳ ದೊಡ್ಡವ ಹಾ ಬಾಳ ದೊಡ್ಡ ಹೋ

ಏ ತಾಯಿ ಸಂಬಂಧ ಇಲ್ಲ ಅಂದಿ ವೀರಭದ್ರಿಂಗ ಹೇಳಂತ ನಿನಗ ಕಲಿಸಿ ಬೆಟ್ಟ ರೋಹಿಂಗ ತಾಯಿ ಸಂಬಂಧ ಅವಂಗ ಹತ್ತೆ ತಿಳಿಸುವೆ ನಿನಗ ನನ್ನ ಪರಮಾತ್ಮ ಆಗ ದ್ರಾಕ್ಷ ಏಣಿ ಸತ್ತ ಬರೋ ಏನು ಏ ರುದ್ರ ಅವತಾರ ತೊಟ್ಟ ಕುಣಿಯತ್ತೆದ್ದು ಕುಣದ ಕುಣದ ಜೇಡಿ ಬಿಚ್ಚಿ ಹಿಡದ ಕೈಯಾಗ ಆಗೇ ಆಗೇ ರುದ್ರ ಅವತಾರ ತೊಟ್ಟ ಕುಣಿಯುವುದರೊಳಗ ಜೇಡಿ ಬಿಚ್ಚ ಏನ್ ಮಾಡ್ತಾನು ಏ ಜಡಿ ಬಿಚ್ಚಿ ಬಡದ ಭೂಮಿ ಭೂಮಿಯ ಮ್ಯಾಗ ಆ ಭೂಮಿ ಮ್ಯಾಲ ಜಡಿ ಸ್ಪರ್ಶ ಆಯ್ತ ಆ ಭೂಮಿ ಅಂದ್ರ ಹೆಣ್ಣ ಐತಿ ತಮ್ಮ ತಿಳ್ಕೋ ಏನ ಮ್ಯಾಗ ஜடிய படத வீரி பரே வீரபிரா அக்க அவ்வளோ அக்கௌடஸ்வரி குணிய டாய்மதொழிர விட்டித்த ಅದೇ ಬೆವರಿನ ಒಳಗ ಚೌಡೇಶ್ವರಿ ಹುಟ್ಟ್ಯಾಳಾವಾಗ ವೀರ ಭದ್ರ ಟಚ್ ಆಗ್ಯದಪ್ಪ ಭೂಮಿ ತೆಲಿಮ್ಯಾಗ ಇನ್ನ ಶಸ್ತ್ರ ಆಡ್ತಾರ ದವಾಖನಿಗೆ ತೋರಿಸುವುದು ಇಲ್ಲಿಗ ಈ ಶಸ್ತ್ರ ಆಡಿದ ಬಳಿಕ ತಮ್ಮ ದವಾ ಒಂದ ಹಸ್ತರ ಕೇಳುವ ತಂಗೇ ಶಸ್ತ್ರ ಆಡಿದ ಬಳಿಕ ವಿಭೂತಿ ಹಸ್ತಾರ ಆಗ ಆ ವಿಭೂತಿ ಆಕಳದಿಂದ ತಯಾರಾಗಿರೋ ಹಿಂಗ ಆಗ ಗಾಗೆ ಆಗೇ ಿ ವೀರಭದ್ರ ಒಟ್ಟ ಅವನಸನೆ ಇಲ್ಲತ್ ಇಲ್ಲ ಹೇಳ್ತಂದ್ರೆ ಅದಕ್ಕ ಯಾವ ನಿಮ್ಮ ವೀರಭದ್ರ ಪರಮಾತ್ಮ ರುದ್ರಾವತಾರ ತೊಟ್ಟ ಕುಣಿವಂತ ಟೈಮ್ ಅದೊಳಗೆ ಅವಾಗ ಕುಣದ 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 ತನ್ನ ಜಡಿ ಬಿಚ್ಚಿ ಭೂಮಿಗೆ ಬಡದ ಹೌದಲ್ಲ ಜಡಿ ಬಿಚ್ಚಿ ಅಂತರ ಇಲ್ಲ ಜೆಡಿ ಬಿಚ್ಚಿ ಯಾವಾಗ ಭೂಮಿಗೆ ಬಡದ ಅಲ್ಲಿ ವೀರಭದ್ರ ಉತ್ಪನ್ನ ಆದ ಹೌದು ಹೌದಿಲ್ಲ ಭೂಮಿ ಅಂದ್ರೆ ಹೆಣ್ಣೈತಿಲ್ಲ ಹೆಣ್ಣೈತಿಲ್ಲ ನಮ್ಮ ಭೂಮಿಯಾಗ ನಿನ್ನ ಜೆಡಿ ಯಾಕೆ ಹೋಗಿ ಅಂತ ಹಾರಿಸಿ ತೆಗಿಬೇಕಾಗಿತ್ತು ಅವ್ನು ಹೊರಗ ಮೌಲ ಹುಟ್ಟುದು ಇದ್ರಾಗ ಇದ್ರಾಗ ಉಣ್ಣದಿದ್ರಾಗ ಇದ್ರಾಗ ನೀನು ಓದ್ ಹೋಗಿ ಬೇಕಾದ್ರೂ ಇದೂಮಿ ಅಂದ್ರೆ ಹೆಣ್ಣು ಖರೀತಿ ಭೂಮಿ ಇದ್ದಾಗ ಬೀಜ ನಾಡತತಿ ಬೆಳಿ ಬರ್ತೈತಿ ಭೂಮಿ ಇಲ್ಲದ ಬೆಳಿ ಮಾಡಿಕೊಳ್ಳಿ ನಿನ್ ಕೈಲಿ ಇಲ್ಲ ಹಂಗ ನಿಮ್ ಭೂಮಿ ತಾಯಿ ಆಧಾರ್ ಹತ್ತಿ ಅದಕ್ಕ ಅವ ತಾಯಿ ಸಂಬಂಧಿಲ್ದಲ್ಲ ತಾಯಿ ಆಧಾರ್ ಇದ್ದಾಗ ಆಗೈತಿ ಅವನ ಕೆಲಸ ಹೌದಾ ಅದಕ್ಕೆ ಇದು ಅಲ್ಲದ ಇನ್ನೊಂದ್ ಮಾತ್ ಹೇಳತೇರಿ ಮತ್ತೆ ಮಾತ್ರ ಶಸ್ತ್ರ ಆಡ್ರಿ ಅಂದ್ರ ಅಲ್ಲೇನ ಗುಳಗಿ ದವಾ ಪಾನಿ ಏನು ಹಚ್ಚಂಗಿಲ್ಲ ಹಾ ಹಾ ಏನೂ ಇಲ್ಲ ಉಳಿಗೆ ಮಾಡಂಗಿಲ್ಲ ಮಾಡಿಲ್ಲ ಕರೇ ವಿಭೂತಿ ಉಂಡಿ ಕಾಯಿ ಹಿಡ್ಕೊಂಡು ಇತ್ತಿರ್ತಾರ ಶಸ್ತ್ರ ತಗಿ ತಡ ಇಲ್ಲದ ಶಸ್ತ್ರ ಚುಚ್ಕೊಂಡ್ ಹಿಂಗ ತಗದ್ರ ವಿಭೂತಿ ತಗೊಂಡ್ ಎಲ್ಲಿ ಶಸ್ತ್ರ ಪಾಟ್ನಲ್ಲಿ ಒತ್ತಿ ಬಿಟ್ಟರೆ ಒಂದ್ ಹನಿ ರಕ್ತ ಬರುದಿಲ್ಲ ಅದ್ರೊಳಗಿಂದ ಕರಿ ಐತೆ ಆ ವಿಭೂತಿ ಅದರಿಂದ ತಯಾರೇತಿ ನಮ್ಮ ಆಕಳದಿಂದ ತಯಾರಾಗೈತಿ ನಿಮ್ಮ ಗುಳಿದಿಂದ ಆಗಿಲ್ಲ ಇಲ್ಲ ಆಕಳ ಹೊಟ್ಟಿ ಒಳಗ ತತ್ತಿಸ್ಕೊಟ್ಟಿ ದೇವನ ದೇವತೆ ಅಡಕಾಯಿ ಕೂತಾರ ಹೌದಾ ಅಡಕಾಯಿ ಕೂತಾರ ಅಂದ್ರೆ ಅವ್ರದ್ ಎಲ್ಲ ಅವ ಯಾವಾರ್ ಬಾ ಹತ್ತಿ ಹತ್ತೈತಿ ಹೌದ್ ಹೌದು ಮಾದ್ಯಾಕಾದಿತ್ತು ಮತ್ತ ನಿಮ್ಮ ಆಕಳದ ಬೇಡವ ನಮ್ ಗುಳಿ ತಗೋತಿ ತಗೋಬೇಕು ಗುಳಿ ತಗೋಬೇಕು ಈ ಗುಳೆ ಬರೇ ಮೈನಿ ಒಳಗ ಮೈಲಿ ಮುಡ ಸೂತಕ ಆದ್ರ ಏನ್ ಆಗ್ತೇತ್ರಿ ಇದ್ರ ಗೋಮಾತ್ರ ಮಾತ್ರ ಹೊಡಿಯಂಗಿಲ್ಲ ಒಳಗ ಇಲ್ಲ ನಮ್ಮ ಆಕಳದವನ ತಗೊಂಡು ಹೊಡಿತಾರ ಒಳಗೆ ಹೌದ್ ಹೌದ ಆಕಳ ಗೋಮಾತ್ರೆ ಮಾತ್ರೆ ತಗೊಂಡು ಮನಿ ಒಳಗ್ ಹೊಡೆದ್ರ ಮೈಲಿಗ ಮುಡಿಚೆಟ್ಟ ಸೂತಕ ಎಲ್ಲಾ ಹೋಗ್ತತಿ ಹೇಳ್ತಾರ ಕರೀತಿಲ್ಲ ಮಾ ಲಾಖ ಕೊಟ್ಟಿ ಗುಳಿ ತಂದಿರ್ತಿರ್ಲಿ ಅಲ್ಲಿಗೆ ನೇಟ ಆಳ ಗುಳಿ ಏನ್ ಮಾಡುದಕ್ಕೂ ಬರುವ ಇಲ್ಲ ಬಾಡಿಗೆ ಎತ್ತಿನ ದುಡಿಲಾ ಕಟ್ಟ ಹೋಗುದ ಜಗತ್ತಿನೊಳಗ ಆಕಳಿಗೆ ಒಂದು ದೊಡ್ಡ ಐತಿ ಯಾಕಂದ್ರೆ ಎಂತ ಗಣಮಗದನಂದ್ರು ಬರೇ ಒಂದು ರೋಗ ರುಜಿನ ಮುಕ್ತ ಆಗ್ಬೇಕಾದ್ರ ಆಕಳ ಗೋ ಹಾಕೊಂಡು ಎಷ್ಟೋ ಮಂದಿ ಜಳಕ ಮಾಡಿದವ್ರದಾರ ಆಕಳ ಗೋ ಮಾತ್ರ ತಗೊಂಡು ಎಷ್ಟೋ ಮಂದಿ ನೀರಿನಾಗ ಹಾಕಿ ಕುಡದಾರ್ ಬರೇ ಯಾಗದಿ ಹೋಮಗಳು ಇವೆಲ್ಲ ಸುಡ್ಬೇಕಾದ್ರ ಆಕಳ ಗೋ ಮಾತ್ರ ಇಲ್ಲದ ಕೆಲಸ ಆಗಂಗಿಲ್ಲ ಆಗಿಲ್ಲ ಆಕಳ ಶ್ರೇಷ್ಠ ಐತಿ ಅನಾಂಟ್ಲಿನ ಜಗತ್ತಿನ ಅದಕ್ಕೊಂದು ಹೆಜ್ಜೆ ಮುಂದಕ್ಕೆ ಐತಿ ಹೌದು ಹೌದು ಮಾ ಮನಿ ಒಳಗ ನೋಡ್ರಿ ನೀವೀಗ ಏನಾದ್ರು ವಾಸ್ತುಕ್ ಮಾಡೋರು ಇದ್ರಂದ್ರ ವಾಸ್ತುಕ್ ಶಾಂತಿ ಮಾಡ್ತಾ ಈ ಮನಿ ಒಳಗಿಂದ ಮಾಡ್ತಾರಲ್ಲ ಅವಾಗ ಏನೋ ಗೂಳಿ ಒಯ್ತಾರ ನಾವು ಇಲ್ಲ ಆಕಳನ್ನು ವೈತಾರ ಒಳಗ ಹೌದು ಹೌದು ಯಾಕ ಯಾಕ್ರಿ ಮನಿ ಒಳಗಿರುವಂತ ಕಂಟಕ ದೂರ ಆಗ್ಲತ್ತಾರ ಮಾತಾದ ಆಕಳ ಹಂಗ ಅಲ್ಲ ಹ್ಯಾಗ್ರಿ ಅದ ಗೊಯಲ್ರೆ ಜರ್ಕರ ಆಕಳ ಅಲ್ಲಿ ಹೋಗಿ ಮಲ ಮೂತ್ರ ಮಾಡ್ತಂದ್ರ ಅವನ ಮನಿ ಅಂತ ತೀರಾ ಉದ್ದಳತ್ ಹೇಳ್ತಾರ ಹೌದು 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 ಕರಿ ಮೌಲಾ ಕಾಕ ನಿನ್ ಕಾಮ ಹೇಳ್ರಿ ಸೋಮ ನೀನು ನನ್ನ ಕೈಯಾಗ ಬಾಡಿಗೆ ಹೌದು ಹೌದಾ ಶಾಂತಿ ಆಗಿ ಐತಿವ್ ಮೂಲೆಯ ಪಿಸಿವಿ ಬತ್ತ ಕಾಕರ್ಲೆ ಆಕ್ರಿ ತಗೊಂಡ್ಬಾರ ಓಡಿ ಹೋಗ್ಬೇಕು ನಾವೊಂದು ಪಿ ಎಸ್ ಐ ಇದ್ದಂಗ ನನ್ನ ಕೈಯಾಗ ಒಂದ್ ಇದ್ದಂಗ ಹೌದು ಹೌದ ಮಾತು ಹೇಳಿದ್ರಿ ಮಾತ್ರಿ ಏನಂತೀ ಇಕ್ಕೇನ್ ಮಾಡ್ತಾಳು ಬರೇ ರಾತ್ರಿ ಕಾಲು ಮೈಲಾಕ್ ಹೊರಗೆ ಹೋಗ್ಬೇಕಾದ್ರೆ ಗಂಡ ನೆಪಿಸ್ಕೊಂಡು ಹೋಗ್ತಾಳು ಈಕಿ ಹೊರಗ್ ಹೋಗಬೇಕಾದ್ರನ್ನ ಒಬ್ಬರಿಗೀಗ ಆಧಾರ ಹೌದಾ ಅಟ್ಟಿದ್ ಹೆಣ್ಣು ಅನ್ಸ ಊರಕೈತಿ ಬರೇ ರಾತ್ರಿ ಕಾಲು ಮೈಲಾಕ್ ಹೋಗ್ಬೇಕಾದ್ರ ಒಬ್ಬರ್ನ ಕರಿತಿ ಕರಿತಿ ನೀ ಏನ್ ಮಾಡ್ತಿ ಜಗಾ ಉದ್ದಾರಿವಾ ಹೇಳ ಸುಳ್ಳು ಹೇಳ್ತಾ ನೀವು ಬಾಳ ದೂರ ಬೇಡ ಹಾ ಹೆಂಗ್ರಿ ನಡಿ ನಿನಗ ತೋರ್ಸ್ತಾನ ಈಗ ಸದಾ ಎಷ್ಟೋ ಈ ಆರ್ಮಿ ಒಳಗ ಬಾರ್ಡರ್ ಮ್ಯಾಗ ಇದನ್ನ ಕಾಯ್ಲಾತಾರ ಬಾರ್ಡರ್ ಕಾಯ್ಲಾತಾರ ಹೌದು ಹೌದಾ ಆರ್ಮಿಗೊಳಗ್ಯಾರ ಎಷ್ಟೋ ಮಂದಿ ಹೆಣ್ಮಕ್ಳ ಮೈ ಮೇಲೆ ಕಾಕಿ ಹಾಕೊಂಡೆ ನಮ್ಮ ಜೀವ ನಮ್ಮ ದೇಶಕ್ಕೆ ತ್ಯಾಗಿಟ್ಟು ಹೋಗಿ ರಕ್ಷಣೆ ಮಾಡ್ಲಾತ್ಯಾರ ಹೌದು ರಾತ್ರಿ ಹೋಗಿದ್ದೆ ನಮ್ಮ ಇಲ್ಲ ಅಲ್ಲಿ ಎಷ್ಟೋ ಬಂದ್ರ ಜಾಗದ್ಮ ಹಿಡ್ಕೊಂಡು ಫೈರಿಂಗ್ ಮಾಡ್ಲತ್ತಾರ ಹೌದು ಹೌದ್ ಹೌದು ಬಾ ದೂರ ಬೇಡ ನಮ್ಮ ಸಲಗರ ಗ್ರಾಮದೊಳಗನ ಇಲ್ಲಿರ್ಲೇ ಪೊಲೀಸ್ ಸೆಕ್ಯೂರಿಟಿ ಇಟ್ಟಾರ ಹೌದ್ ಬರೀ ಗಣ್ಮಕ್ಳು ನಟ ಇಟ್ಟಾರ ಪೊಲೀಸರು ಹೆಣ್ಮಕ್ಳು ಹೆಚ್ಚಿನ ಇನ್ನಕ ಹೆಬ್ಬುಲಿ ಎಂತ ಹೌದು ಎಡ್ಡು ಹುಲಿ ಹೆಣ್ಣುಲಿ ಇದ್ದು ಹೆಣ್ಣುಲಿ ಹೆ

ದಿನನಿತ್ಯ ದನಗಳು ಬಿಟ್ಟುಕೊಂಡು ಅಡವಿಯಾಗ ಹೋಗುತ್ತಿದ್ದ ಹೋಗುತ್ತಿದ್ದ ದಿನನಿತ್ಯ ದನಗಳು ಬಿಟ್ಟುಕೊಂಡು ಅಡವಿಯಾಗ ಹೋಗುತ್ತಿದ್ದೀ ಅವಾಗ ಒಂದ್ ದಗದಾಗಿತ್ರಿ ಒಂದ್ ದಿವಸ ಏನಾಗಿ ದನಗಳು ಬಿಡಬೇಕಾದ್ರ ಒಂದ್ ದಿವಸ ತಡ ಆಗಿತ್ತು ಹೌದು ಅವಾಗ ಹ್ಯಾತಿ ನನ್ನಂತಕ್ಕಿ ಬೆರಿಕಿ ಬಾಳಿದ್ದಳು ಹೇಳ್ತಾಳ ಗಂಡಗ ಏನಂತ ನೆರಿ ಹೊರೆಯವ್ರ ಹೊತ್ತು ಬಂದತಿ ನೆತ್ತಿ ಮ್ಯಾಲ ಮ್ಯಾಲ ಬಿಸಿಲು ಬಿದ್ದತಿ ಮ್ಯಾಲ ಮ್ಯಾಲ ಒಣಗೇತಿ ಹೇಳ್ತೀವ ಮೇಲೆ ನೀರ್ ಹೊದತಿವ ಅಂದಾಗ ಬರಬರ ಕೌಂದಿ ತಗದು ನೋಡಿದಿವ ಸೂರ್ಯ ಬಂದಿತ್ತು ಹೊತ್ತ ನೆತ್ತಿ ಮೇಲೆ ಎದ್ದ ಬರಬರ ಜಳಕ ಮಾಡಿದ ಜಳಕ ಮಾಡಿದ ಅವನ ದನಗಳು ಹೋದ ಬಿಟ್ಟುಕೊಂಡ ಅಡವಿಯಾಗ್ರಿ ದನಗಳು ಬಿಟ್ಟುಕೊಂಡು ಅಡಿವ್ಯಾಗ ಹೋಗ ಆ ದನಗಳ ಒಳಗೆ ಆಕ್ಳೊಂದು ತುಂಬಿ ಎಯ್ಲಾಕಾಗಿತ್ತು ಹಾಂ ಉಯ್ಲಕ್ಕ ಇದ್ರಲ್ಲ ಎಯ್ಲಾಕಾಗಿತ್ತು ದೋಣಿ ಆಗಿತ್ತು ಆಕ್ಳು ಐತ ಏನಿದ್ರಿ ಆಕಳ ಅಸಲ ಅಸಲು ಹೋರಿಕರನೇ ಏಯ್ತದ ಆಕ್ಳು ಅವು ಹೋರಿಕರ್ನು ಇದ್ರು ಮೌಲಾಕಕ್ಕೆ ಭಾಳ ಹೌಸ್ ಆದಿವ್ ಹಾ ಹೌಸಾಗಿ ಏನು ಮಾಡ್ತಾನ ರೀ ಆಹಾ ಅಂದಿವ ಹಾ ನನಗೆ ಮನ್ಯಾಗ ಐವತ್ತು ಸಾವಿರಕ್ಕೆ ಮಾಲಕ್ಕ ಆದ್ನಿ ನನ್ನ ಮನ್ಯಾಗ ಹೋರಿ ಹುಟ್ಟಿ ಐತಿ ಹೌದಲ್ಲ ಹೊಡ್ಕೊಂಡು ಬರ್ಬೇಕಲ್ಲ ಊರಾಗ ಮೊದಲ ನಟ್ಟು ನಡು ಮನಿ ಇತ್ತ ಹೌದ್ರಿ ದನಗಳು ಹೊಡ್ಕೊಂಡು ಬರ್ತಿದ್ದ ಹೋರಿಕಾರ ನಡಿಲಾಕ ಬಿಟ್ಟ ನಡಿಲಾಕ ಬರ್ಲಿಲ್ಲ ಹಾಂಗ ಜರ ನಡಿತಿತ್ತು ತೆಳಗ ನಡಿತಿತ್ತು ಮತ್ ನಡೀತಿತ್ತು ಮತ್ತೆ ತೆಳಗ ಬೆಳತಿತ್ತು ಹೌದ್ರಿ ಹೋರಿಕಾರ ತಗೊಂಡ ಇದ್ರ ಸಂಗಾಟ ಎಳ್ಕೋತ ಬೆಳ್ಕೋತು ಆದ್ರ ಮೊದಲ ನಟ್ಟು ನಡು ನನ್ನ ಮನಿ ಹೌದು ಇದ್ರ ಸಂಗಾಟ ಎಳ್ಕೋತ ಬೆಳಕೋತು ಆದ್ರ ನಾ ಲೌಕರ್ ಹೋಗಿ ಮನೆಗೆ ಮುಟ್ಟಂಗಿಲ್ಲ ತಿಳ್ಕೊಂಡ ಹೌದು ಇದನ್ನ ಹೋರಿ ಹೋರಿಕರ ತಗೊಂಡ ತನ್ನ ಬಗಲಾಗಿ ಹಿಡ್ಕೊಂಡ ಬಗಲಾಗಿ ಹಿಡ್ಕೊಂಡಿ ಗಚ್ಚಿಗಾರ ಬಗಲಾಗಿ ಹಿಡ್ಕೊಂಡ ಒತ್ತಲೆ ತ್ಯಾಕಿ ಒಡದ್ ಹಿಡ್ಕೊಂಡ ಹೋರಿಕರ ಅದ ಹುಟ್ಟಿತ್ತಾಸಾಗಲಕ ಹೌದ್ರಿ ತ್ರಾಸಾಗಲಾಕೈತು ತ್ರಾಸಾಗಿ ವದ್ದಾಡ್ಲಕ್ಕ ಹೋರಿಕರ ಬಗಲಾಗಿ ಹೌದ್ರಿ ವದ್ಯಾಡ್ಲಾಕಾಯ್ತು ವಾದ್ಯಾಡಿ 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 ಏನಾದ್ರಿ ಹೋರಿಕರ ವದ್ದಾಡು ನಮ್ ಕಾಕನ ದೋತ್ರ ಕಾಲದ ಅಡಿವಾಗ ಬಿದ್ದಿತ್ತು ಇವಂಗ ಖಬ್ರ ಇದ್ದಿದಿ ಹೌದ್ ಹೌದಲ್ಲೇ ಅಡಿವಾಗ ಬಿದ್ದು ದೋತ್ರ ಹೋರಿಕರ ವದ್ದ್ಯಾಡೋ ಬಡತಕ್ಕ ಇವನು ದೋತ್ರ ಕಾಳದ ಅಡಿವಾಗ ಬಿದ್ದಿತ್ತು ಅಡಿವಾಗ ಬಿದ್ದೈತ್ ಅದಕ್ಕ ಆ ದೋತ್ರ ಕಾಳದ ಕಳಿ ವದ್ರಿ ದನಗಳು ದಗದಾಗಿತ್ತು ಮುಂಜಾನೆ ಏನಾಗಿತಿವ ದನಗಳು ಬಿಡು ಹನಿಗಾಗ ಅವ್ಸರ್ಲೆ ದೋತ್ರ ಒಂದ ಹುಟ್ಟಿದ ಒಳಗೆ ಸಣ್ಣ ಹಾಕೋದ್ ನೀವು ಮರ್ತಿದ್ದ ಅಂದ್ರ ಕಾಮ ಸಬ್ ಕುಚ್ಚೆ ಬಂದ್ ಹುಯ್ಯತ ಹೌದ್ರಿ ಒಳಗ್ ಮ್ಯಾಗ ದೋತ್ರ ಒಂದು ಹುಟ್ಟಿದ ದನಗೊಳ್ ಬಿಡುದ ಅನಿಯ ಒಳಗೆ ಚಡ್ಡಿ ಹಾಕುದ ಇವು ಮಾರ್ತಿದ್ವು ಹೌದು ಹಚ್ಚಿದ್ದಿಲ್ಲ ಬಂದು ದನಗಳು ತಗೊಂಡು ಬರುತ್ತಿದ್ದ ಬಗಲಾಗ ಹೋರಿ ಕರ ಹೋರಿ ದನಗ್ಯಾಗ ಇದ್ದ ಹೌದು ಈಗ ಹೆಂಗ್ ಕುತ್ತಾರ್ರು ನಾಲ್ಕು ಮಂದಿ ಹಿರಿಯರು ಹಿಂಗೆ ಕುತ್ತಿದ್ರು ಕಟ್ಟಿಗೆ ಹಿಂಗೆ ದೈವ ಗೊತ್ತಿದ್ರಲ್ಲ ಅವ್ರಂದ್ರು ಇದು ಸಲ್ಗರ ಊರಾಗ ನಿನ್ನೆರೆ ಹಾಡ್ಕಿ ಮಾಡಿ ಹೋಗೈತಿ ಚಂದ ಹಂಗಿ ಮೌಲಸ ಮಸ ಮಂದ್ರ ಇಂದ ನೋಡ್ತೀಯ ಮ್ಯಾಲ್ ರೇ ಅವನು ಹಂಗೈತಿ ಐತಿ ಹೋರಿ ಐತಿ ಹೋರಿ ಐತಿ ಎಳಗರೇ ಶುವ ಎನಮ್ ಆಗೈತಿ ಆಗೈತಿ ಅವ್ರು ಏ ತಮ್ಮ ಹಾಂ ಮೌಲಾ ಇದು ಹಿಂಗ್ಯಾಕೋ ಹಿಂಗ್ಯಾಕ ಇದ ಮೌಲ ಏನು ಹೇಳ್ತಾನೆ ಇವೇನು ಅನ್ನ ಬೇಕು ಅವಾಗ ಏನೈತೆ ನೀವು ಇದು ನಾನು ಹೋರಿನ ರೀ ಇದು ನಾನು ಹೋರಿನ ರೀ ಇದು ನಾನು ಹೋರಿನ ಹೌದು ಆತು ಮಾತು ಮುಂದಕ್ಕೆ ಬಂದ ಮುಂದ್ಕೆ ಬಂದಾಗ ಮಧ್ಯಾಹ್ನ ತಂಗಿ ಆಯ್ತು ನಾಲ್ಕು ಮಂದಿ ಈಗ ಹೆಂಗ್ ಕೂತಾರಲ್ಲ ನಮ್ಮ ಮೌಗಳು ಈ ಕಡೆ ಆ ಕಡೆ ಸೈಡ್ ಅವ್ರ ಅಂದ್ರು ಹೌದು ಮಾನ್ಯ ಬಂದ ಹಾಡಿಕೆ ಮಾಡಿ ಹೋಗಿತ್ತು ಯವ್ವ ನನ್ನ ಮಗ ಚಂದಂಗಿ ಹೌದಲ್ಲ ಏನು ನೋಡ್ತಿ ಮ್ಯಾಲ್ರಿ ಹಂಗೆ ಐತಿ ಬಗಲಾಗ್ರಿ ಹೋರಿ ಐತಿ ಮತ್ ಯಾಕೋ ಕೆಲಕ್ ಚಿಕ್ಕಬೇಕು ಚಿಕ್ಕಬೇಕಾಗಿ ಆಗೈತಿ ತಮ್ಮ ಆ ಮಗನ ಇದು ಹಿಂಗ್ಯಾಕೋ ಹಿಂಗ್ಯಾಕ ಮೌನ ಮತ್ತೆ ಹೇಳ್ತಾರ ಯವ್ವಾ ಇಂದ ಹುಟ್ಟೈತಿ ಹೋರಿ ಇದು ನನ್ನ ಹೋರಿನ ಹೌದು ಹಾ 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 ಪಾಡ ತಗೋಪಪ್ಪ ಹೋರಿ ಅಂದ್ರು ಮಾರಿಗೆ ಶರಗ ಹಾಕೊಂಡ್ ಹಾದ್ರ ಅವ್ರಿ ಹೌದ್ರಿ ಮನಿಗೆ ಹಾದ ಮನೆಯಾಗ ಒಂದ ಹ್ಯಾತಿ ಪದ್ಧತಿ ಗಾಂಡ ಅಡಿವಿಯಾಗಿಂದ ಬಾಂದ್ರ ಹೌದ್ ಒಂದ್ ಚೆರಿಗೆ ತುಂಬಿ ಕುಡು ಪದ್ಧತಿ ಹ್ಯಾಂಡ್ತಿರೀತೇವ ನೀರಿನ ಚೆರಿಗೆ ತುಂಬಿಕೊಂಡ ಬಾಕಲ್ ಹೊರಗ ಬಾಂದಳು ಇವನ ನೋಡಿಳಕಿ ಮೊದಲು ಹಾ ನೋಡ ಏನಾಯ್ತ್ರಿ ತೆಳಗಿ ನೋಡ್ಕೊಂಡ ಮ್ಯಾಗಿನ ತಕ್ಕ ನೋಡ್ಲಾಕ್ ಚಾವು ಮಾಡ್ಲಿಕ್ಕಿದ ನನ್ನ ಗಾಂಡರೇ ಹೌದು ಅಲ್ ಹೌದೌದು ಆಗಿತ್ ದಿವಸ ಚೀಸ್ ಬೇರೆ ಬರ್ತಿತ್ತು ಹೌದ ಇಂದು ಯಾಕೋ ಬೇರೆ ಆಗೈತಿ ಡಿಸ್ಕೊಡಿ ಅನ್ಸು ಒಳಗೆ ಓ ಹಂಡ ಬಡ ಐತಿ ಹಂಡ ಬಾಂಡ ಆಗೈತಿ ಅದ ಅಂದಳು ಆಕಿ ಹೌದ ಆಕ್ಯಂದಿಳು ಅಯ್ಯ ರೀ ಹಾಂ ಇದಿಂದ ಹಿಂಗ್ಯಾಕ್ರಿ ಯಾಕೆ ರೀ ಹಿಂಗೆ ಯಾಕೆ ನಾ ಹೇಳ್ತಾರೆ ಮೌಲ ಇವ್ಯಾನ ಅನ್ನಬೇಕು ಏನು ತನಿವ್ವ ಹೋರಿ ತನಿಗ್ಯಾಗ ಇದ್ದ ಹೌದು ಇವಂದ ಹಾ ಏ ಇಂದ ಹುಟ್ಟೈತಿ ನೋಡು ನನ್ನ ಹೋರಿ ಎತ್ ನೀಟ ಐತೈತಿದ ಇವ್ವ ಇವ್ ಮೌಲ ಅಂತಿದ್ದ ಅಂದಳು ಹಾಂ ಏ ನನ್ನ ಹಾಟು ಕುಡ್ದಿದ್ದು ಮಜ ಮಾಡ ಮೌಲ ನನ್ನ ಹಾಟು ಕುಡ್ದಿತ್ತು ಬಗಲಾನು ಹೋರಿ ಹೋದ ಬೆಂಕಿ ಹಚ್ಚ ಬೆಂಕಿ ಹಚ್ಚ ಅದಕ್ಕೆ ಇದನ್ನ ನೋಡ ಕೆಳದನ ಹೋರಿ ಕೆಳಗೆ ನೋಡೋಲ್ಲ ಹಂಗಲ್ಲ ಕೂಡ ಭಗವಂತ ಆಗೈತಿ ಹಂಗೆ ನಿಮ್ಮದು ನಿಮಗೆ ಅರು ಇಲ್ಲ ಅರು ಇಲ್ಲ ಮಂದಿದೇನು ತೆಗಿಲತ್ತಿರಿ ಬರೋ ಅದಕ್ಕೆ ಹೌದು ನಿಂದ ನಿನ್ನಿಂದ ಮೊದಲ ಅರು ಇಲ್ಲ ಇಲ್ಲ ಪರಮಾತ್ಮ ದೊಡ್ಡವ ಪರಮಾತ್ಮ ದೊಡ್ಡವ ಅಂತ ಹೇಳ್ತಿ ಹೌದು ಮಾ ಇದು ಹೊಲದ ಒಂದು ಮಾತು ಹೇಳ್ಯಾನ್ರಿ ಮತ್ತೇನು ಹೇಳ್ತಾನೆ ರೀ ಯಾವ ಪರಮಾತ್ಮನ ಸುದ್ದಿ ಹೇಳ್ಕೊತ ಬರ್ಲಾತಿ ಬಂದ್ರ ಅದಕ್ಕೆ ಏನ್ ಹೇಳ್ಬೇಕಾಗೇತಿ ಹೇಳ್ರಿ ಅವ್ರು ಸರಿಯಾಗಿ ಜಗತ್ತಿನೊಳಗ ಜೀವಾತ್ಮ ಅಂದ್ರ ದೊಡ್ಡದ ಜೀವಾತ್ಮ ದೊಡ್ಡದ ತೆಂಗಿನಕಾಯಿ ಮಾರಾವ್ರ ಮುಂದ ಒಂದೋಡ್ ಚಪ್ಪಲ್ ಕಳಕಾದ್ರ ಹಾದ್ರ ಹೌದು ಜೋಡ ಚಪ್ಪಲ್ ಕಳಿರಿ ಕರೆ ಹೆಣ ಇಡಬೇಡ್ರಿ ಇಲ್ಲಿ ತರತ ಚಪ್ಪಲ್ ಕಿಮ್ಮತ್ ಐತಿ ಕರೆ ಹೆಣಕ್ ಕಿಮ್ಮತ್ ಇಲ್ಲ ಅಂತ ಇವ್ರು ಹೇಳ್ತಾರ ನೀವು ಮಜಿಮ್ಯಾ ಮೌಲ ಹೇಳ್ತಂದ್ರೆ ಹೆಣಕ್ಕೆ ಎಲಿ ಕಿಮ್ಮತ್ತು ಸಿಕ್ಕತಿ ಯಾವಾಗ ಸಿಕ್ಕತಿ ಹೆಂಗಾಗಿ ಸಿಕ್ಕತಿ ನಿನ್ನ ಮಾತಿಗೆ ಮಾತು ಕೊಡ್ತನ ಹಿಂದೆ